ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಐಪಿಎಲ್ ಲೋಕದ ಬಲಿಷ್ಠ ತಂಡಗಳಲ್ಲಿ ಒಂದು. ಆದರೂ ಇಲ್ಲಿ ತನಕ ಒಮ್ಮೆಯೂ ಒಂದು ಟ್ರೋಫಿಯನ್ನು ಕೂಡ ಗೆದ್ದಿಲ್ಲ. ಕಳೆದ 16 ಸೀಸನ್ಗಳಿಂದಲೂ ಫ್ಯಾನ್ಸ್ ಹಾರ್ಟ್ ಬ್ರೇಕ್ ಆಗ್ತಾನೇ ಇದೆ. ಈ ಸಲವೂ ರೆಡ್ ಆರ್ಮಿಯ ಚಾಂಪಿಯನ್ ಕನಸು ಬಹುತೇಕ ಮುಗಿದಿದೆ. ಆದರೆ RCB ಒಮ್ಮೆಯೂ ಕಪ್ ಗೆಲ್ಲದಿದ್ರೂ ಜನಪ್ರಿಯತೆ ಮಾತ್ರ ಕಿಂಚಿತ್ತೂ ಕಡಿಮೆಯಾಗಿಲ್ಲ. ಕಪ್ ಕನಸಿನ ನಡುವೆಯೂ ವರ್ಷದಿಂದ ವರ್ಷಕ್ಕೆ RCB popularity ಹೆಚ್ಚುತ್ತಲೇ ಇದೆ. ಟ್ರೋಫಿ ಗೆಲ್ಲದಿದ್ರೂ RCB ವಿಶ್ವದಲ್ಲೇ ಟಾಪ್ 5 ಸ್ಪೋರ್ಟ್ಸ್ ತಂಡಗಳಲ್ಲಿ ಒಂದಾಗಿದೆ. ಐಪಿಎಲ್ನಲ್ಲೇ ಕರ್ನಾಟಕದ ಹೊರತಾಗಿಯೂ ದೇಶದ ವಿವಿಧೆಡೆ ಕೋಟ್ಯಂತರ ಮಂದಿ RCBಗೆ ಸಪೋರ್ಟ್ ಮಾಡ್ತಾರೆ. ಅಷ್ಟಕ್ಕೂ ನಮ್ಮ ಬೆಂಗಳೂರು ತಂಡ ಈ ಮಟ್ಟಿಗೆ ಫೇಮಸ್ ಆಗೋಕೆ ಕಾರಣಗಳು ಇವೆ. RCB management day 1 ನಿಂದಲೇ ತಂಡವನ್ನ ಬ್ರ್ಯಾಂಡ್ ಆಗಿ ಬೆಳೆಸಲು ಪ್ಲಾನ್ ಮಾಡಿತ್ತು. ಅದರಂತೆ ಆರಂಭದಲ್ಲೇ ಸೂಪರ್ ಸ್ಟಾರ್ಗಳಿಗೆ ಮಣೆ ಹಾಕಿತ್ತು. ದಿಗ್ಗಜರಾದ ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ, ಕ್ರಿಸ್ ಗೇಲ್ ಹಾಗೂ AB de Villiers RCB ಪರ ಆಡಿ ಹಲವು ದಾಖಲೆಗಳನ್ನು ಮಾಡಿದ್ದಾರೆ. ಅದರಲ್ಲೂ ಗ್ಲೋಬಲ್ ಐಕಾನ್ ವಿರಾಟ್ ಕೊಹ್ಲಿ RCBಯ ದೊಡ್ಡ ಶಕ್ತಿಯಾಗಿದ್ದಾರೆ. ಅಲ್ಲದೆ ಪ್ರತಿ ಸೀಸನ್ನಲ್ಲಿ RCB ಹಾಗೂ CSK ನಡುವಿನ ಪಂದ್ಯ ತೀವ್ರ ಪೈಪೋಟಿಗೆ ಕಾರಣವಾಗುತ್ತೆ. ಉಭಯ ತಂಡಗಳ ಆಟಕ್ಕೆ ರಾಜಕೀಯ ಹಾಗೂ ಭೌಗೋಳಿಕ ಟಚ್ ನೀಡುವ ಮೂಲಕ ಅಭಿಮಾನಿಗಳನ್ನು ಸೆಳೆಯಲಾಗ್ತಿದೆ. ಅಲ್ಲದೆ ಕಪ್ ಗೆಲ್ಲದಿದ್ರೂ RCB ಹೆಚ್ಚು ಜನಪ್ರಿಯ ಆಗುವಲ್ಲಿ ಅಭಿಮಾನಿಗಳ ಪಾತ್ರ ಕೂಡ ದೊಡ್ಡದಿದೆ. ಈ ಫ್ಯಾನ್ಸ್ಗಾಗಿನೇ RCB franchise ಪ್ರತಿ ವರ್ಷ ವಿಭಿನ್ನ ಕಾರ್ಯಕ್ರಮಗಳನ್ನು ಏರ್ಪಡಿಸುತ್ತೆ. Bold diary, RCB game, RCB insider ಹಾಗೂ RCB 12th man ಮುಂತಾದ ಕಾರ್ಯಕ್ರಮಗಳು RCB ಆಟಗಾರರ ಆನ್ ಮತ್ತು ಆಫ್ the field ಸುದ್ದಿಗಳನ್ನು ಫ್ಯಾನ್ಸ್ಗೆ ತಿಳಿಸುತ್ತೆ. ಈ ಮೂಲಕವೂ ಕೂಡ ಫ್ರಾಂಚೈಸಿ ತನ್ನ ಅಭಿಮಾನಿಗಳನ್ನು ತನ್ನತ್ತ ಸೆಳೀತಾ ಇದೆ. ಇನ್ನು RCBಯ ಪಾಪ್ಯುಲಾರಿಟಿ ಹಿಂದೆ ತಂಡದ ಮನಿ ಗೇಮ್ ಪಾತ್ರ ಕೂಡ ದೊಡ್ಡದಿದೆ. ಆರ್ಥಿಕವಾಗಿ ಫ್ರಾಂಚೈಸಿ ಹಲವು ಆಯಾಮದಿಂದ ಹಣವನ್ನು ಗಳಿಸುತ್ತೆ. ಚಿನ್ನಸ್ವಾಮಿಯಲ್ಲಿ ಪ್ರತಿ ಪಂದ್ಯ ನಡೆದಾಗ್ಲೂ ಸ್ಟೇಡಿಯಂ ಫುಲ್ ಆಗುತ್ತೆ. ದುಬಾರಿ ಟಿಕೆಟ್ ದರ ಇಟ್ಟು ಜೇಬು ತುಂಬಿಸಿಕೊಳ್ತಾರೆ. ಅಲ್ಲದೆ ಸ್ಪಾನ್ಸರ್ಶಿಪ್, ಮೀಡಿಯಾ ರೈಟ್ಸ್ ನಿಂದ ಕೂಡ ನೂರಾರು ಕೋಟಿ ಹಣ ಗಳಿಸುತ್ತೆ. ಬಂದ ದುಡ್ಡಿನಲ್ಲಿ ಸ್ಟಾರ್ ಆಟಗಾರರನ್ನ ಖರೀದಿಸಿ ಪಾಪ್ಯುಲಾರಿಟಿಯನ್ನ ಹೆಚ್ಚಿಸಿಕೊಳ್ತಾ ಇದೆ. ಅಚ್ಚರಿ ಏನಂದ್ರೆ ಇದೇ ಫ್ಯಾನ್ಸ್ ನಿಷ್ಠೆಯನ್ನೇ ಫ್ರಾಂಚೈಸಿ ಬಂಡವಾಳ ಮಾಡಿಕೊಳ್ತಿದೆ. 2008ರಲ್ಲಿ ಸ್ಥಾಪನೆಯಾದ RCB franchise ಉದ್ಘಾಟನಾ IPLನಲ್ಲಿ ತನ್ನ ಚೊಚ್ಚಲ ಪ್ರವೇಶವನ್ನ ಮಾಡಿತ್ತು. 2009, 2011, 2016ರ IPLನಲ್ಲಿ ಫೈನಲ್ಗೂ ತಲುಪಿತ್ತು. ಆದರೆ ಟೈಟಲ್ ಗೆಲ್ಲೋಕೆ ಮಾತ್ರ ಸಾಧ್ಯವಾಗಲೇ ಇಲ್ಲ. RCB ತಂಡವನ್ನ ಕಿಂಗ್ಫಿಶರ್ ಏರ್ಲೈನ್ಸ್ ಆಗಿನ ಅಧ್ಯಕ್ಷರಾಗಿದ್ದ ವಿಜಯ್ ಮಲ್ಯ 111.6 ಮಿಲಿಯನ್ ಡಾಲರ್ಗೆ ಖರೀದಿ ಮಾಡಿದ್ರು. ಇದು IPLನ ಎರಡನೇ ಅತಿ ದೊಡ್ಡ ಬಿಡ್ ಆಗಿತ್ತು. ಪ್ರಸ್ತುತ RCB ತಂಡ ಡಿಯಾಜಿಯೋದ ಅಂಗಸಂಸ್ಥೆಯಾದ ಯುನೈಟೆಡ್ ಸ್ಪಿರಿಟ್ಸ್ ಲಿಮಿಟೆಡ್ನ ಮಾಲೀಕತ್ವದಲ್ಲಿದೆ. 2022ರ ಹೊತ್ತಿಗೆ ರಾಯಲ್ ಚಾಲೆಂಜರ್ಸ್ ಮೂರನೇ ಶ್ರೀಮಂತ ಫ್ರಾಂಚೈಸ್ ಆಗಿದೆ. RCBಯ ನಿವ್ವಳ ಮೌಲ್ಯ 697 ಕೋಟಿ ರೂಪಾಯಿ. RCB franchise ಮಾಲೀಕರ ಒಟ್ಟಾರೆ ಆದಾಯ 2.4 ಶತಕೋಟಿ ರೂಪಾಯಿಗೂ ಹೆಚ್ಚು ಎಂದು ವರದಿಯಾಗಿದೆ. ಈ ಪೈಕಿ 2023ರಲ್ಲೇ ಜಾಹೀರಾತು, ಮಾಧ್ಯಮ ಹಕ್ಕು ಸೇರಿದಂತೆ ಹಲವು ಮೂಲಗಳಿಂದ 1.4 ಶತಕೋಟಿ ಆದಾಯ ಹರಿದು ಬಂದಿದೆ. ಆದಾಯದ ಜೊತೆ ಜೊತೆಗೆ ಸಮಾಜದ ಬಗೆಗಿನ ಕಾಳಜಿ ಕೂಡ RCBಯ ದೊಡ್ಡ ಜನಪ್ರಿಯತೆಯನ್ನು ತಂದುಕೊಟ್ಟಿದೆ. ಪ್ರತಿ ಸೀಸನ್ನಲ್ಲಿ ಒಂದು ಪಂದ್ಯದಲ್ಲಿ ಗ್ರೀನ್ ಜೆರ್ಸಿ ಧರಿಸಿ ಕಣಕ್ಕಿಳಿಯುತ್ತೆ. ಅಭಿಮಾನಿಗಳಲ್ಲಿ ಸ್ವಚ್ಛತೆ ಹಾಗೂ ಹಸಿರು ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವುದು ಇದರ ಉದ್ದೇಶ.
ಇದರ ಭಾಗವಾಗಿ ಬೆಂಗಳೂರಿನ ಕೆಲ ಕೆರೆಗಳ ಹೂಳೆತ್ತುವ ಉತ್ತಮ ಕೆಲಸಕ್ಕೂ ಕೂಡ RCB ಕೈ ಹಾಕಿದೆ. ಈ ಎಲ್ಲ ಕಾರಣಗಳಿಂದ RCB ಅಭಿಮಾನಿಗಳ ಜನಪ್ರಿಯತೆ ತಂಡವಾಗಿ ಹೊರಹೊಮ್ಮಿದೆ. ಒಟ್ಟಾರೆ ಪ್ರತಿ ವರ್ಷ ಕೂಡ ಕೋಟಿಗಟ್ಟಲೆ ದುಡಿಯುವ RCB franchise ಒಂದು ಟ್ರೋಫಿ ಗೆಲ್ಲದೆ ಇದ್ರೂ ಕೂಡ ಸಾಕಷ್ಟು ಅಭಿಮಾನಿಗಳನ್ನು ಸಂಪಾದಿಸಿದೆ. ನಿಷ್ಠಾವಂತ ಅಭಿಮಾನಿಗಳ ಅಭಿಮಾನವೇ RCBಗೆ ಬಂಡವಾಳವಾಗಿ ಮಾರ್ಪಟ್ಟಿದೆ. ಗೆದ್ರು ಸೋತ್ರು ಜೈ RCB ಅನ್ನೋ ನಿಷ್ಠಾವಂತ ಫ್ಯಾನ್ಸ್ ಇರೋದು ಬೆಂಗಳೂರು ತಂಡಕ್ಕೆ ಮಾತ್ರ ಅನ್ನೋದೇ ಹೆಮ್ಮೆಯ ವಿಚಾರ.